ಹಾಯ್, ಎಲ್ಲರಿಗೂ ಸ್ವಾಗತ ಕುಂದಾಪುರ ಕಿಚನ್ಗೆ. ನಾನಿವತ್ತು ಮಾವಿನಕಾಯಿ ಚಟ್ನಿ ಮಾಡ್ತಿದ್ದೆ. ಗ್ಯಾಸ ಸುಟ್ಕೊಂತಿದ್ದೆ ಮಾವಿನಕಾಯಿ. ಒಂದು ಮೂರು ಮಾವಿನಕಾಯಿ ತಗೊಂಡಿದ್ದೆ ನಾನು. ಲೈಕ್ ಮಾಡಿ ಎರಡು ಸೈಡ್ ಸುಟ್ಕಣಕ. ಈಗ ಸುಟ್ಟಾಯ್ತು, ಒಂದು ಪಾತ್ರೆ ತಕೊಂತಿದ್ದೆ. ಅದ್ರ ಸಿಪ್ಪೆ ಎಲ್ಲ ತಕಣ್ಕ. ಒಳಗಡೆದೆಲ್ಲ ಹಾಕೋಕ್ಕಾಗ, ಅದ್ರ ಚಿರ್ಲೆಲ್ಲ ಇದ್ದದ್ದು ಮೇಲ್ಗಡೆದು ಮಾತ್ರ ಹಾಕೋಕೆ ಸಿಪ್ಪೆ ತೆಗ್ದು. ಈರುಳ್ಳಿ ಒಂದು, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಸ್ವಲ್ಪ ಒಂದು ಎರಡು ಎಸ್ಲು ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ಮಾವಿನಕಾಯಿನೇ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಿಕ್ಸಿ ಪಾತ್ರಕ್ಕೆ ಹಾಕೊಂಬ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಒಂದು ರೌಂಡ್ ತಿರ್ಸ್ಕೊಂಬೇಗಳ. ನೀರೆಂತ ಯೂಸ್ ಮಾಡೋದು ಬೇಡ. ಉಪ್ಪು ರುಚಿಗೆ ತಕ್ಕಷ್ಟೆ. ಒಂದು ರೌಂಡ್ ತಿರ್ಸ್ಕೊಂಬೇಗಳ. ಆಯ್ತು, ಒಂದು ರೌಂಡ್ ತಿರ್ಸೈತೆ. ಆಮೇಲೆ ಮಾವಿನಕಾಯಿ ಹಾಕಣಕ. ಈಗ ಕಡ್ದಾಯ್ತು. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ರೌಂಡ್ ತಿರ್ಸ್ಕೊಂಡ್ರೆ ಸರಿ. ಈಗ ಒಂದು ಪಾತ್ರಕ್ಕೆ ತಕೊಂಬ, ದಪ್ಪ ಇರ್ತದೆ ಚಟ್ನಿ ಮಾವಿನಕಾಯಿಂದ. ಈಗ ಇದಕ್ಕೊಂದು ಒಗ್ಗರಣೆ ಹಾಕಂಬ. ಗಂಜಿ ಊಟ. ಒಂದು ಸ್ವಲ್ಪ ಎಣ್ಣೆ ಇಟ್ಟಿದೆ, ಸಾಸ್ವೆ ಕಾಳು ಸ್ವಲ್ಪ, ಎರಡು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಬೇವಿನ ಸೊಪ್ಪು. ಚಟ್ನಿ ರೆಡಿ ಐತಿ ಕಣ. ಒಗ್ಗರಣೆ ಹಾಕೊಂಡು ಗಂಜಿ ಊಟಕ್ಕೆ ಲೈಕ್ ಹತ್ತಿ ಚಟ್ನಿ. ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you, thank you for watching.